ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಭಾಗ್ಯ ಮತ್ತು ತಾಂಡವ್ ಸೂರ್ಯವಂಶಿಯವರ ಮದುವೆ ವಾರ್ಷಿಕೋತ್ಸವಕ್ಕೆ ಭಾಗ್ಯ ಎಲ್ಲ ರೀತಿಯ ಸಕಲ ಸಿದ್ಧತೆಯನ್ನು ಮಾಡ್ಕೊತಿದ್ದಾರೆ, ಭರ್ಜರಿಯಾಗಿ ರೆಡಿ ಆಗಬೇಕು ಅಂತ. ಆದರೆ ಅದ್ರ ಹಿಂದೆ ಇರೋ ಒಂದು ಯಾವ ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ದಾಳೆ ಭಾಗ್ಯ ಅನ್ನೋದು ಯಾರೊಬ್ರಿಗೂ ಕೂಡ ಸುಳಿವಿಲ್ಲ. ಭಾಗ್ಯ ತನ್ನ ಬದುಕಿನ ಕರಾಳ ಸತ್ಯವನ್ನು ಎಲ್ಲರ ಮುಂದೆ ಬಿಚ್ಚಿಡೋದ್ರ ಮುಖಾಂತರ ಅದಕ್ಕೆ ತನ್ನ ಒಂದು ರಿಯಾಕ್ಷನ್ ಏನು, ಅದಕ್ಕೆ ತನ್ನ ನಿರ್ಧಾರ ಏನು, ತನ್ನ ಬದುಕು ಎತ್ತ ಸಾಗಿದೆ ಅನ್ನೋದ್ರ ಬಗ್ಗೆ ಎಲ್ರಿಗೂ ಕೂಡ ತಿಳಿಸುವುದಕ್ಕೆ ಮುಂದಾಗ್ತಿದ್ದಾಳೆ. ಇದರ ನಡುವೆ ಭಾಗ್ಯ ಮತ್ತು ತಾಂಡವ್ ಇಬ್ಬರು ಕೂಡ ಶಾಪಿಂಗ್ ಮಾಲ್ಗೆ ಹೋಗ್ತಾರೆ. ಯಾಕೆಲ್ಲ ಕರ್ಕೊಂಡು ಬಂದೆ ಅಂತ ತಾಂಡವ್ ಭಾಗ್ಯನ ಕೇಳ್ತಿದ್ರೆ, ಯಾಕೆ ಹೇಳಲಿಲ್ವಾ, ನಾಳೆ ನಮ್ಮಿಬ್ರು ವೆಡ್ಡಿಂಗ್ ಆನಿವರ್ಸರಿ ಇದೆ ಅಲ್ವಾ, ಅದಕ್ಕೋಸ್ಕರ ನೀವು ನನಗೆ ಒಂದು ಸೀರೆ ತಗೊಡ್ಬೇಕು ಅಂತ ಹೇಳ್ತಾರೆ. ಏನಿದು ವೆಡ್ಡಿಂಗ್ ಆನಿವರ್ಸರಿ ಸ್ಪೆಷಲ್ ಯಾವಾಗಲೂ ಕೂಡ ಆಗೋದೇ ತಾನೆ ಅಂತ ತಾಂಡವ್ ಹೇಳ್ತಿದ್ರೆ, ಇಲ್ಲ ಈ ಬಾರಿ ತುಂಬಾ ಸ್ಪೆಷಲ್ ವೆಡ್ಡಿಂಗ್ ಆನಿವರ್ಸರಿ ಅಂತ ಹೇಳ್ತಿದ್ದಾರೆ ಭಾಗ್ಯ. ಈ ಕಡೆ ಏನಾಗಿದೆ ನಿನಗೆ, ಒಳ್ಳೆ ಯಾಕೆ ಈ ರೀತಿ ಆಡ್ತಾ ಇದೆಯಾ ಅಂತ ಅಲ್ಲೂ ಕೂಡ ತಾಂಡವ್ ಜೋರು ಮಾಡ್ತಿದ್ದಾರೆ. ಸುಮ್ಮನೆ ಬನ್ನಿ, ನನಗೆ ನೀವು ಸೀರೆ ತಗೊಡ್ಬೇಕು ನನಗೆ ಹೇಳೋದನ್ನ ಅಂತ ಹೇಳಿ ಭಾಗ್ಯ ಒಳಗಡೆ ಹೋದರೆ ಈ ಕಡೆ ತಾಂಡವ್ಗೆ ಕುಸುಮ ಅವರು ಕಾಲ್ ಮಾಡ್ತಾರೆ. ಕಾಲ್ ಮಾಡಿದ್ಯಾ, ಎಲ್ಲಿದ್ದೀಯಾ ತಾಂಡವ್, ಇನ್ನೂ ಯಾಕೆ ಬಂದಿಲ್ಲ ಅಂದಾಗ, ನಿನ್ನ ಸೊಸೆ ನನ್ಗೆ ಹುಚ್ಚಿಡಿಸ್ತಿದ್ದಾಳೆ, ಶಾಪಿಂಗ್ ಮಾಲಿಗೆ ಕರ್ಕೊಂಡು ಬಂದಿದ್ದಾಳೆ, ವೆಡ್ಡಿಂಗ್ ಆನಿವರ್ಸರಿಗೆ ಸೀರೆ ತೊಗೋಬೇಕಂತೆ, ನನಗಂತೂ ಸಾಕು ಸಾಕಾಗಿ ಹೋಗಿದೆ, ಯಾವಾಗ ಒಂದು ತಿಂಗಳು ಮುಗಿಯುತ್ತೋ ಅಂತ ಕಾಯ್ತಾ ಇದ್ದೀನಿ ಅಂತ ತಾಂಡವ್ ಹೇಳ್ತಿದ್ರೆ, ಆ ರೀತಿ ಎಲ್ಲ ಮಾತಾಡಬೇಡ, ಇನ್ನೂ ಕೂಡ ಒಂದು ತಿಂಗಳು ಟೈಮ್ ಇದೆ, ನನ್ನ ಭಾಗ್ಯ ಏನು ಕೇಳ್ತಾಳೋ ಅದನ್ನು ತಗೋಡು, ಏನು ಕೇಳಿದ್ರು ಕೂಡ ಇಲ್ಲ ಅಂತ ಅನ್ಕೂಡ್ದು ಅಂತ ಕಂಡೀಷನ್ ಹಾಕ್ತಾರೆ. ತದನಂತರ ಈ ಕಡೆ ತಾಂಡವ್ ಉರ್ದು ಹೋಗ್ತಿದ್ದಾರೆ. ಅದರ ನಡುವೆ ಈ ಕಡೆ ಮಗದೊಮ್ಮೆ ಬಾಬಾ ತಾಂಡವ್ ಮುಂದೆ ಬಂದಿದ್ದಾರೆ. ತಾಂಡವಂತೂ ಬಾಬಾ ನೋಡ್ತಿದ್ದಾರೆ, ಈ ಅಪ್ಪ ಯಾಕಪ್ಪ ಬಂದ ಅಂತ ಅನ್ಕೋತಾ ಇದ್ರೆ ಈ ಕಡೆ ಬಾಬಾ ಬಂದಿದ್ದೆ ಸಮುದ್ರ ಒಮ್ಮೆ ಭೋರ್ಗರಿಯೋ ತನಕ, ತದನಂತರ ಅದನ್ನು ತಡೆಯೋಕೆ ಯಾರಿಂದ ಸಾಧ್ಯ ಇಲ್ಲ. ಹಾಗೆ ನಿನ್ನ ಜೊತೆ ಇದ್ದಂತಹ ಕಡಲು ಕೂಡ ಉಕ್ಕಿ ಹರಿತಾ ಇದೆ. ಅದರ ಒಂದು ಕೋಪಾಗ್ನಿಗೆ ಖಂಡಿತವಾಗ್ಲೂ ಕೂಡ ನೀವು ಏನೂ ಮಾಡೋಕ್ಕಾಗಲ್ಲ ತಡೆಯೋದಕ್ಕೆ, ಅದರ ಅಲೆಯನ್ನು ಆ ಮಟ್ಟಿಗೆ ಸುನಾಮಿ ಅಲೆ ಬೀಸುತ್ತೆ ಅಂತ ಹೇಳೋದ್ರ ಮುಖಾಂತರ ಎಚ್ಚರಿಕೆ ಕೊಡ್ತಿದ್ದಾರೆ. ಏನು ಎಂದು ಏನೇನು ಮಾತಾಡ್ತಿದ್ಯಾ ಅಂತಿದ್ರೆ, ಕಾಲುವೆ ಎಲ್ಲವನ್ನ ನಿರ್ಧರಿಸುತ್ತೆ, ಕಾಲನೇ ಎಲ್ಲವನ್ನ ಕೂಡ ತಿಳಿಸುತ್ತೆ ಅಂತ ಹೇಳ್ತಿದ್ದಾರೆ. ಈ ಕಡೆ ತಾಂಡವ್ಗಂತೂ ತಲೆ ಕೆಟ್ಟೋಗುತ್ತೆ, ಏನು ಕಾಲ ಏನು ಅದು ಇದು ಅಂತ ಅನ್ಕೋತಿದ್ದಾಗೆ ಈ ಕಡೆ ಎಲ್ಲವೂ ಕೂಡ ಗೊತ್ತಾಗತ್ತೆ ಅಂತ ಹೇಳಿ ಬಾಬಾ ಅಲ್ಲಿಂದ ಹೋಗ್ತಾರೆ. ನಂತರ ಭಾಗ್ಯ ಏನು ಮಾಡ್ತಿದ್ರ ಇಲ್ಲಿ ಅಂದಾಗ, ನಿನ್ನೆ ಹುಡುಕ್ತಿದ್ದೆ ಭಾಗ್ಯ ಅಂದಾಗ, ಬನ್ನಿ ಸೀರೆ ತಗೊಂಡು ಬನ್ನಿ ಅಂತ ಹೇಳಿ ಕರೀತಾಳೆ. ತದನಂತರ ಯಾವ ಸೀರೆ ಚೆನ್ನಾಗಿದೆ ಸೆಲೆಕ್ಟ್ ಮಾಡಿ ಅಂತಿದ್ದಾರೆ. ಅವ್ರಿಗೆ ನಂದು ನಾಳೆ ವೆಡ್ಡಿಂಗ್ ಆ್ಯನಿವರ್ಸರಿ ಇದೆ, ನಾನು ತುಂಬ ಮುದ್ದಾಗಿ ಚೆನ್ನಾಗಿ ಕಾಣಿಸ್ಬೇಕು ಅಂತ ಒಳ್ಳೆ ಸೀರೆ ತೋರಿಸಿ ಅಂದಾಗ, ಖಂಡಿತ ಮೇಡಮ್ ಒಳ್ಳೆ ಸೀರೆನೇ ತೋರಿಸ್ತೀವಿ ಅಂತ ಹೇಳಿ ತೋರಿಸೋಕೆ ಮುಂದಾಗ್ತಿದ್ದಾರೆ. ಆ ಸೀರೆಯಲ್ಲಿ ಯಾವ ಸೀರೆ ಚೆನ್ನಾಗಿದೆ ಸೆಲೆಕ್ಟ್ ಮಾಡಿ ಅಂದಾಗ, ನೀನು ತಾನೇ ಕರ್ಕೊಂಡು ಬಂದಿರೋದು, ನಿನ್ಗೆ ಯಾವ್ದು ಬೇಕು ಅದನ್ನು ನೀನು ಸೆಲೆಕ್ಟ್ ಮಾಡ್ಕೊಂಡು ನನ್ನನ್ನು ಕೇಳೋಕೆ ಬರಬೇಡ ಅಂತಿದ್ದಾರೆ. ಯಾಕೆ ನೀವು ನನ್ನ ಸೀರೆ ಸೆಲೆಕ್ಟ್ ಮಾಡೋದಿಲ್ಲ, ನಂಗೆ ಸೀರೆ ಸೆಲೆಕ್ಟ್ ಮಾಡಲೇಬೇಕು ನೀವು ಅಂದಾಗ, ಈ ಕಡೆ ತಾಂಡವ ಏನೇನೋ ಮಾತಾಡ್ತಿದ್ರೆ ಇದು ಚೆನ್ನಾಗಿದೆಯಾ ಅದು ಚೆನ್ನಾಗಿದೆಯಾ ಅಂತ ಭಾಗ್ಯ ಇನ್ನೇನೋ ಹೇಳ್ತಿರ್ತಾರೆ. ಈ ಕಡೆ ತಾಂಡವ್ ನಾನೇನೋ ಕೇಳಿದ್ರೆ ನೀನೇನೋ ಮಾತಾಡ್ತಿದ್ಯಲ್ಲ ಅಂತ ತಾಂಡವ್ ಹೇಳ್ತಿದ್ರು ಕೂಡ ಭಾಗ್ಯ ಈ ಸೀರೆ ಚೆನ್ನಾಗಿದೆ, ಇದೆಷ್ಟು ಚಂದ ಇದೆ ಅಲ್ವಾ, ಇದನ್ನು ತಗೊಳ್ಳ ಅಂತಲೇ ಹೇಳ್ತಿರ್ತಾರೆ. ತದನಂತರ ಸೀರೆ ಸೆಲೆಕ್ಷನ್ ಆಗತ್ತೆ. ಆ ನಂತರ ಪಂಚಶಲ್ಯ ಎಲ್ಲಿ ಅಂತ ಹೇಳ್ಬಿಟ್ಟು ಆ ಒಂದು ಸೆಕ್ಷನ್ಗೆ ಹೋದರೆ ಈ ಕಡೆ ತಾಂಡವ್ ಇಲ್ಲೇ ಕುತ್ಕೊಂಡಿರ್ತಾರೆ. ಅಲ್ಲಿಗೆ ಶ್ರೇಷ್ಠ ಕಾಲ್ ಮಾಡ್ತಾಳೆ. ಏನಿದು, ಏನು ಅನ್ಕೊಂಡಿದ್ಯಾ ನೀನು, ನಾನು ಹಾಸ್ಪಿಟಲಲ್ಲಿದ್ದೀನಿ, ಹೇಗಿದ್ದೀನಿ ಏನು ಅಂತ ವಿಚಾರಿಸ್ಕೋಬೇಕು, ಇಲ್ಲಿಗೆ ಬರಬೇಕು ಅಂತ ಅನ್ನಿಸ್ತಾ ಇಲ್ವಾ ನಿನಗೆ ಅಂತ ಹೇಳ್ತಿದ್ರೆ, ನಾನೇನು ಮಾಡಲಿ ಶ್ರೇಷ್ಠ, ಇಲ್ಲಿಗೆ ವೆಡ್ಡಿಂಗ್ ಆನಿವರ್ಸರಿ ಸೀರೆ ತಗೋಬೇಕು ಅಂತ ನನ್ನ ಶಾಪಿಂಗ್ ಮಾಲ್ಗೆ ಕರ್ಕೊಂಡು ಬಂದಿದ್ದಾಳೆ ಭಾಗ್ಯ. ಈ ಭಾಗ್ಯ ಆಡ್ತಿರೋ ಅವತಾರಕ್ಕೆ ತಲೆ ಕೆಟ್ಟು ಹೋಗ್ತದೆ ನನಗೆ ಅಂತಿದ್ದಾಗೆ ಭಾಗ್ಯ ಬರ್ತಾಳೆ. ಭಾಗ್ಯ ಬಂದಿದ್ದೆ ಫೋನ್ ಕಿತ್ಕೊಂಡ್ಬಿಡ್ತಾಳೆ. ಕಿತ್ಕೊಂಡಿದ್ದೆ, ಯಾಕೆ ಶ್ರೇಷ್ಠ ನನ್ನ ಗಂಡಂಗೆ ಕಾಲ್ ಮಾಡಿದ್ಯಾ, ಹಾಸ್ಪಿಟಲ್ಗೆ ಹೋಗಿದ್ಯಾ ತಾನೇ, ನಿನ್ನ ಪಾಡಿಗೆ ನೀನು ಟ್ರೀಟ್ಮೆಂಟ್ ಕೊಡಿಸ್ಕೊ, ನಾನು ನನ್ನ ಗಂಡ ಶಾಪಿಂಗ್ ಮಾಲ್ಗೆ ಬಂದಿದ್ದೀವಿ, ನಾಳೆ ನಮ್ಮ ವೆಡ್ಡಿಂಗ್ ಆನಿವರ್ಸರಿ ಇದೆ ಅಲ್ವಾ, ಅದಕ್ಕೋಸ್ಕರ ಸ್ಯಾರಿ ಪರ್ಚೇಸ್ ಮಾಡೋದಕ್ಕೆ, ಕಟ್ ಮಾಡು, ತೊಂದರೆ ಕೊಡಬೇಡ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾಳೆ. ತದನಂತರ ಈ ಕಡೆ ತಾಂಡವ್ರ ಪ್ರಶ್ನೆ ಮಾಡ್ತಿದ್ದಾರೆ, ನೀವು ಯಾಕೆ ಶ್ರೇಷ್ಠಗೆ ಕಾಲ್ ಮಾಡಿದ್ರಿ ಅಂದಾಗ, ಅದು ಹಾಸ್ಪಿಟಲ್ಗೆ ಹೋಗಿದ್ಲಲ್ವಾ ಹುಷಾರ ಅಂತ ಕೇಳೋಕೆ ಫೋನ್ ಮಾಡಿದ್ದೆ ಅಂದಾಗ, ಅದರ ಅವಶ್ಯಕತೆ ಎಲ್ಲ ಏನಿದೆ, ನಾನೇ ಕೇಳಿದೆ ಅಲ್ವಾ, ಮತ್ತೆ ಕಾಲ್ ಮಾಡೋ ಅವಶ್ಯಕತೆ ಇತ್ತ ಅಂತ ಭಾಗ್ಯ ಕೇಳ್ತಾರೆ. Because ಮಗದೊಮ್ಮೆ ತಾಂಡವ್ ಶ್ರೇಷ್ಠ ಜೊತೆ ಮಾತನಾಡ್ತಿರ್ತಾಳೆ. ನಂತರ ತಾಂಡವ್ ನಾನು ಹೋಗ್ತೀನಿ ಅಂತ ಹೋಗ್ತಿದ್ರೆ ಎಲ್ಲಿಗೆ ಹೋಗ್ತೀರಾ, ಗಾಡಿ ಕೀ ನನ್ನ ಹತ್ರ ಇದೆ, ಹೂವು ತಗೋಬೇಕು ಬನ್ನಿ ಅಂತ ಹೇಳಿ ಭಾಗ್ಯ ತಾಂಡವ್ನ ಹೂವಿನ ಅಂಗಡಿ ಕರ್ಕೊಂಡು ಹೋಗ್ತಾರೆ. 6 ಮೊಳ ಹೂ ಕೊಡಿ ಅಂತ ಹೇಳ್ತಿದ್ರೆ, 6 ಮೊಳ ಯಾತಕ್ ಬೇಕು ನಿನಗೆ 6 ಮೊಳ ಹೂವು ಅಂತ ತಾಂಡವ್ ಕೇಳಿದಾಗ, ಬೇಕಾಗುತ್ತೆ ರೀ, ಯಾಕೆ ಬೇಕಾಗೋದಿಲ್ಲ, ಬೇಡವಾ, ನಾಳೆ ನನ್ನ ವೆಡ್ಡಿಂಗ್ ಆ್ಯನಿವರ್ಸರಿ ಇದೆ, ಮನ್ಸು ತುಂಬ ಹೂವೆಲ್ಲ ಮುಡ್ಕೋಬೇಕಲ್ವಾ ಅಂತ ಹೇಳ್ತಾರೆ. 100 ವರ್ಷ ಚೆನ್ನಾಗಿರಮ್ಮ ನೀನು, ನಿನ್ನ ಸಂಸಾರ ಚೆನ್ನಾಗಿರಲಿ ಅಂತ ಹೂವಿನ ಅಂಗಡಿಯವರು ಆಶೀರ್ವಾದ ಮಾಡಿದ್ದಕ್ಕೆ ನನಗೂ ಕೂಡ ಹಾಗೆ ಇರಬೇಕು ಅಂತ ಆಸೆ, ಆದರೆ ಅವಕಾಶ ಸಿಗಬೇಕಲ್ವ, ಮಾಡಿಕೊಡೋರು ಮಾಡಿಕೊಡ್ಬೇಕಲ್ವ ಅಂತ ಹೇಳ್ತಾರೆ. ನಂತರ ಗಾಡಿ ಓಡಿಸ್ಕೊಂಡು ಭಾಗ್ಯ ತಾಂಡವ್ನ ಕರ್ಕೊಂಡು ಮನೆಗೆ ಬರ್ತಾ ಇದ್ರೆ ಆ ಕಡೆ ಸುನಂದವರು ನನ್ನ ಮಗಳು ಬರಲಿ ಎಲ್ಲ ವಿಷಯ ಹೇಳ್ಬಿಡ್ತೀನಿ ಅಂತ ಹೇಳ್ತಿದ್ದಾರೆ. ಈ ಕಡೆ ಪೂಜಾ ಎಷ್ಟೇ ರಿಕ್ವೆಸ್ಟ್ ಮಾಡಿಕೊಂಡ್ರು ಕೂಡ ಇಲ್ಲಿ ಹೇಳೇ ಹೇಳ್ತೀನಿ ಅಂತ ಸುನಂದವ್ರು ಹೇಳಿದಾಗ, ಹೌದಮ್ಮ ಹೇಳ್ಬಿಡು ಆಯಿತು, ಆಮೇಲೆ ಭಾಗ್ಯಕ್ಕ ಕೂಡ ನಿನ್ನ ಜೊತೆನೆ ಬರ್ತಾಳೆ, ಕರ್ಕೊಂಡು ಹೋಗು, ಆಮೇಲೆ ಯಾವುದೋ ಕೆರೆನೋ ಬಾವಿನೋ ನೋಡ್ಕೊಳ್ಳಿ ಅಂದಾಗ, ಏನು ಮಾತಾಡ್ತಿದ್ಯಾ ಪೂಜಾ ನೀನು ಅಂದಾಗ, ಹೌದಮ್ಮ ನಾನು ಸರಿಯಾಗಿ ಮಾತಾಡ್ತಿದ್ದೀನಿ, ಅಕ್ಕಂಗೆ ಸತ್ಯ ಗೊತ್ತಾದರೆ ಸುಮ್ಮನಿರ್ತಾಳೆ ಅಂತ ಅನ್ಕೊಂಡಿದ್ದೆ, ಅವಳಿಗೆ ಆಘಾತನ ತಡ್ಕೊಳ್ಳೋಕ್ಕಾಗತ್ತಾ, ಖಂಡಿತ ಇಲ್ಲ, ಆಮೇಲೆ ಅಕ್ಕ ಏನು ಮಾಡ್ಕೋತಾಳೆ ಅಂತಲೇ ಗೊತ್ತಿಲ್ಲ, ಅದಕ್ಕೆ ನಾನು ಅತ್ತೆ ಹೇಳ್ದೆ ಇದನ್ನೆಲ್ಲ ಮುಚ್ಚಿಟ್ಟಿರೋದು ಅಂತ ಪೂಜಾ ಹೇಳಿದಾಗ ಈ ಕಡೆ ಕುಸುಮ ಅವ್ರು ಕೂಡ ಬಂದು ಅದನ್ನೇ ಹೇಳ್ತಾರೆ. ಹೌದು ಸುನಂದವ್ರೆ, ಖಂಡಿತ ಭಾಗ್ಯಗೆ ಇದನ್ನೆಲ್ಲ ಸಹಿಸ್ಕೊಳ್ಳೋ ಶಕ್ತಿ ಇಲ್ಲ, ಅದಕ್ಕೋಸ್ಕರ ನಾವೆಲ್ಲ ಕೂಡ ಮುಚ್ಚಿಟ್ಟಿರೋದು ಅಂದಾಗ, ಹೌದೌದು, ಆಮೇಲೆ ಅಕ್ಕಪಕ್ಕದವರು ನನ್ನ ಮಗಳು ಬಂದರೆ ನೆಮ್ಮದಿ ಕೊಡುವುದಿಲ್ಲ, ನನ್ನ ಮಗಳು ತಪ್ಪು ಮಾಡದೇ ಇದ್ದರೂ ನನ್ನ ಮಗಳದೇ ಏನೋ ತಪ್ಪು ಅಂತ ಮಾತಾಡ್ತಾರೆ, ಖಂಡಿತ ಇಲ್ಲ, ಏನು ಮಾಡಲಿ ಅಂತಲೇ ಗೊತ್ತಾಗ್ತಿಲ್ಲ ಅಂದಾಗ, ದಯವಿಟ್ಟು ಹೇಳೋದೇನೂ ಬೇಡ, ಎಲ್ಲ ಕೂಡ ಒಳ್ಳೇದಾಗ್ತದೆ, ನನ್ನ ಮಗ ಭಾಗ್ಯನ ರೆಸ್ಟೋರೆಂಟ್ ಕರೆದಿದ್ದ. ಇವಾಗ ನಾಳೆ ವೆಡ್ಡಿಂಗ್ ಆ್ಯನಿವರ್ಸರಿ ಇದೆ ಅಂತ ಶಾಪಿಂಗ್ ಮಾಲ್ಗೆ ಕರ್ಕೊಂಡು ಹೋಗಿ ಶಾಪಿಂಗ್ ಮಾಡ್ತಿದ್ದಾರೆ ಗೊತ್ತಾ? ಅವ್ರು ತುಂಬ ಚೆನ್ನಾಗಿದ್ದಾರೆ, ಈಗ ತುಂಬ ಚೆನ್ನಾಗಿ ಆಗ್ತಿದ್ದಾರೆ, ಎಲ್ಲ ಕೂಡ ಸರಿ ಹೋಗ್ತದೆ, ನೀವೇನು ಯೋಚನೆ ಮಾಡಬೇಡಿ, ಎಲ್ಲ ಕೂಡ ಒಳ್ಳೇದಾಗುತ್ತೆ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಭಾಗ್ಯ ಮತ್ತು ತಾಂಡವ್ ಬರ್ತಾರೆ. ಈ ಕಡೆ ಭಾಗ್ಯ ಬರ್ತಿದ್ದಾಗೆ ಅಮ್ಮನ ನೋಡಿ ತುಂಬ ಖುಷಿ ಪಡ್ತಿದ್ದಾಳೆ. ಅಮ್ಮ ಹೇಗಿದೆಯಾ ಏನು ಅಂತ. ನಾನು ಚೆನ್ನಾಗಿದ್ದೀನಿ ಮಗಳೇ, ನೀನು ಹೇಗಿದೆಯಾ ಅಂದಾಗ ನಾನು ತುಂಬ ಚೆನ್ನಾಗಿದ್ದೀನಿ ಅಮ್ಮ. ನಾಳೆ ವೆಡ್ಡಿಂಗ್ ಆ್ಯನಿವರ್ಸರಿ ಇತ್ತು, ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೆ, ನೀನು ಬಂದಿದ್ಯಲ್ಲ ನಂಗೆ ತುಂಬಾ ಖುಷಿ ಆಗ್ತದೆ. ಪೂಜಾ ಸುಂದ್ರಿ ನೀವಿಬ್ಬರು ಕೂಡ ಇಡೀ ಮನೆ ಕೆಲಸ ಮಾಡಬೇಕು, ಎಲ್ಲದಕ್ಕೂ ಕೂಡ ಹೆಲ್ಪ್ ಮಾಡ್ತೀರಾ ಅಲ್ವಾ ಅಂತ ಹೇಳ್ತಿದ್ರೆ ಈ ಕಡೆ ಕುಸುಮ ಅವರು ಹೋಗಿ ಸ್ವಲ್ಪ ರೆಸ್ಟ್ ತಗೋಮ ಭಾಗ್ಯ ಅಂದಾಗ ರೆಸ್ಟ್ ತಗೊಳ್ಳೋಕೆಲ್ಲ ಟೈಮ್ ಇಲ್ಲ ಅಂತ, ತುಂಬ ಕೆಲಸಗಳಿದ್ದಾವೆ, ಆಮೇಲೆ ತಡವಾಗ್ಬಿಡುತ್ತೆ, ಯಾವ ಕೆಲಸ ಕೂಡ ಕಂಪ್ಲೀಟ್ ಮಾಡೋಕ್ಕಾಗೋದಿಲ್ಲ, ನಾನು ಹೋಗಿ ಎಲ್ಲ ಕೆಲಸ ಮಾಡ್ತೀನಿ ಅಂತ ಹೇಳಿ ಆತರ ಹತ್ರವಾಗಿ ಹೋಗ್ತಿದ್ರೆ ಇದನ್ನೆಲ್ಲ ನೋಡಿ ಕುಸುಮ ಅವ್ರಿಗೆ ಶಾಕ್ ಆಗ್ತದೆ. ನನ್ಗೆ ಯಾಕೋ ಭಾಗ್ಯ ಮೊದಲಾಗಿಲ್ಲ ಅನ್ನಿಸ್ತದೆ, ಏನೋ ವಿಚಿತ್ರ ಅಂತ ಅನ್ನಿಸ್ತದೆ ಅಂತ ಹೆದರ್ಕೋತಿದ್ರೆ ಸುಮ್ಮನೆ ವಿನಾಕಾರಣ ನೀನೇ ಏನೇನೋ ಯೋಚನೆ ಮಾಡ್ತಿದ್ಯಾ ಕುಸುಮ, ಆ ರೀತಿಯೆಲ್ಲ ಯೋಚನೆ ಮಾಡಬೇಡ ಅಂತ ಧರ್ಮ ಅಂಕಲ್ ಹೇಳ್ತಾರೆ. ಈ ಕಡೆ ಸುನಂದ್ ಅವ್ರು ಕೂಡ ಹೌದೌದು ಹೀಗೆ ಏನೇನೋ ಯೋಚನೆ ಮಾಡಿ ಇವತ್ತು ನನ್ನ ಮಗಳು ಬದುಕು ಹೀಗಾಗಿರೋದು ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಭಾಗ್ಯ ಇಷ್ಟು ಮಟ್ಟಿಗೆ ಯಾಕೆ ರೆಡಿ ಆಗ್ತಿದ್ದಾರೆ? ವೆಡ್ಡಿಂಗ್ ಆ್ಯನಿವರ್ಸರಿನ ಆಚರಿಸ್ಕೊಳ್ಳೋ ಆಸೆ ಅಷ್ಟೊಂದಿದೆಯಾ ಭಾಗ್ಯಗೆ? ಖಂಡಿತ ಅಲ್ಲ. ವೆಡ್ಡಿಂಗ್ ಆ್ಯನಿವರ್ಸರಿ ಅಂತೂ ಭಾಗ್ಯ ತನ್ನ ಬದುಕಿನ ಆ ಒಂದು ಕರಾಳ ಸತ್ಯ ತನಗೂ ಕೂಡ ಗೊತ್ತಿದೆ ಅನ್ನೋ ಸತ್ಯವನ್ನ ಎಲ್ಲರ ಮುಂದೆ ಬಿಚ್ಚಿಡೋ ಪ್ರಯತ್ನದಲ್ಲಿದ್ದಾರೆ. ಜೊತೆಗೆ ಅಂದು ತನ್ನ ಬದುಕಿ ನಾಶ ಆಗೋಯ್ತು, ತನ್ನ ಗಂಡನೇ ತನ್ನಿಂದ ದೂರ ಆಗ್ಬಿಟ್ರು ಅಂತ ಹೇಳಿ ತನ್ನ ಬದುಕಿನ ಒಂದು ತಿರುವನ್ನೇ ಬದಲಾಯಿಸ್ಕೊಳ್ಳೋದ್ರಲ್ಲಿದ್ದಾಳೆ. ಅದೇ ಕಾರಣಕ್ಕೆ 6 ಮೊಳ ಹೂವು ಯಾತಕ್ಕೆ, 6 ಮೊಳ ಹೂವನ್ನು ತಲೆಗೆ ಮುಟ್ಕೊಂಡಿದ್ದೆ ಭಾಗ್ಯ ಆ್ಯನಿವರ್ಸರಿಗೆ ಹೇಗೆ ರೆಡಿ ಆಗ್ಬೋದು ಅದನ್ನು ಕಲ್ಪನೆನೂ ಕೂಡ ಮಾಡ್ಕೊಳ್ಳೋಕೆ ಆಗ್ತಾ ಇಲ್ಲ. ಅಷ್ಟರ ಮಟ್ಟಿಗೆ ಭಾಗ್ಯ ರೆಡಿ ಆಗ್ತಾರೆ ಅನಿಸ್ತದೆ. ಅಥವಾ ಟ್ರೆಂಡಿಯಾಗಿ ತಾಂಡವ್ಗೆ ಬೇಕಾದಾಗೆ ರೆಡಿ ಆಗ್ತಾರೆ, ಅಥವಾ ತನ್ನ ಅಡುಗು ಲಜ್ಜಿ ಎಮ್ಮೆ ಅಂತ ಹೇಳೋ ರೀತಿ ಭಾಗ್ಯ ರೆಡಿ ಆಗ್ತಾರೆ. ಭಾಗ್ಯ ರೆಡಿಯಾಗಿ ಬರ್ತಿದ್ದಾಗೆ ಮನೆಯವ್ರು ಎಲ್ರಿಗೂ ಕೂಡ ಖಂಡಿತವಾಗ್ಲೂ ಬಿಗ್ ಶಾಕ್ ಆದದ. ಅಲ್ಲೇ ಒಂದು ಸುಳಿವು ಎಲ್ರಿಗೂ ಕೂಡ ಸಿಗುತ್ತೆ. ಫೈನಲಿ ತಾಂಡವ್ನ ಬದುಕಿನಲ್ಲಿ ಒಂದು ದೊಡ್ಡ ಸುನಾಮಿ, ಸುಂಟರ ಗಾಳಿ ಎಪ್ಸೋಕೆ ಇಲ್ಲಿ ಭಾಗ್ಯ ರೆಡಿ ಆಗ್ತಿದ್ದಾರೆ. ಹಾಗಿದ್ರೆ ಮುಂದೇನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.